ವೀಕ್ಷಕರೇ ನಮಸ್ಕಾರ. Renukaswamy ಕೊಲೆ ಪ್ರಕರಣ ವಿಚಾರಣೆಗೆ ನ್ಯಾಯಾಲಯದಲ್ಲಿ ದಿನದಿಂದ ದಿನಕ್ಕೆ ಮಹತ್ವದ ತಿರುವುಗಳನ್ನು ಪಡೆಯುತ್ತಿದೆ. ಇಂದು ನಡೆದ ವಿಚಾರಣೆಯಲ್ಲಿ ಆರೋಪಿಯಾದ ನಟ ದರ್ಶನ್ ಪರ ವಕೀಲರು ಮೃತ Renukaswamy ಅವರ ತಂದೆ ತಾಯಿಗೆ ತೀವ್ರ ಮರುಪ್ರಶ್ನೆ ನಡೆಯಿತು. Renukaswamy ಕೊಲೆ ಪ್ರಕರಣದ ಟ್ರಯಲ್ ಹಂತದಲ್ಲಿ ಸಾಕ್ಷಿಗಳ ಹೇಳಿಕೆಗಳು ಅತ್ಯಂತ ನಿರ್ಣಾಯಕವಾಗಿವೆ. ಈ ಹಿನ್ನೆಲೆ ಇಂದು ನ್ಯಾಯಾಲಯದಲ್ಲಿ ದರ್ಶನ್ ಪರ ಹಿರಿಯ ವಕೀಲ CV Nagesh ಅವರು ಮೃತ Renukaswamy ಅವರ ತಂದೆ ಮತ್ತು ತಾಯಿಗೆ ಮರುಪ್ರಶ್ನೆಗಳನ್ನು ಕೇಳಿದರು. ವಕೀಲರು ಕೇಳಿದ ಪ್ರಶ್ನೆಗಳ ಮೂಲ ಉದ್ದೇಶ ಸಾಕ್ಷಿಗಳ ಹೇಳಿಕೆಗಳಲ್ಲಿ ಇರುವ ವಿರೋಧಾಭಾಸ ಹಾಗೂ ಅವರು ನೀಡಿದ ಮಾಹಿತಿ ಸ್ವತಃ ಕಂಡದ್ದೇ ಅಥವಾ ಕೇಳಿ ತಿಳಿದದ್ದೇ ಎಂಬ ಅಂಶಗಳು ನ್ಯಾಯಾಲಯದ ಮುಂದೆ ಸ್ಪಷ್ಟಪಡಿಸುವುದಾಗಿತ್ತು. 57ನೇ ಸೆಷನ್ ಕೋರ್ಟ್ನಲ್ಲಿ ಟ್ರಯಲ್ ನಡೀತಾ ಇದೆ. ಮೊನ್ನೆ 18ನೇ ತಾರೀಕು ಅವರ ತಾಯಿಯವರನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಾಗಿತ್ತು. ಪಾಟಿ ಸವಾಲ್ ಕೂಡ ಹಾಕಲಾಗಿತ್ತು. ಈಗ ಮತ್ತೆ ಪಾಟಿ ಸವಾಲ್ ಹಾಕಲಾಗಿದೆ. Renukaswamy ತಂದೆ ಮತ್ತು ತಾಯಿಗೆ ವಕೀಲರಾದಂತಹ CV Nagesh ಹಾಗೂ ಬಾಲನ್ ಪಾಟಿ ಸವಾಲ್ ಹಾಕಿದ್ದಾರೆ. ಈಗಾಗಲೇ ಒಂದು ಹಂತದಲ್ಲಿ ಪಾಟಿ ಸವಾಲ ನಡೆಸಿದ್ದಾರೆ ವಕೀಲರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಾರೆ 7 ಆರೋಪಿಗಳು, ಅಂದ್ರೆ ದರ್ಶನ್ ಅವರು ಹಾಗೂ ಇನ್ನುಳಿದಂತೆ ಎಲ್ಲರೂ. ಇನ್ನು 10 ಜನ ಆರೋಪಿಗಳು ಖುದ್ದು 57ನೇ ಸೆಷನ್ಗೆ ಕೋರ್ಟ್ಗೆ ಹಾಜರಾಗಿದ್ದಾರೆ. ಈ ವೇಳೆ ಸರ್ಕಾರದ ಪರವಾಗಿ ವಿಶೇಷ ಸಾರ್ವಜನಿಕ ಅಭಿಯೋಜಕ ಪ್ರಸನ್ನ ಕುಮಾರ್ ತೀವ್ರವಾದ ಮಂಡಿಸಿದರು. ಸಾಕ್ಷಿಗಳ ಹೇಳಿಕೆಗಳು ಸತ್ಯ ಮತ್ತು ಸಾಕ್ಷ್ಯಾಧಾರಗಳಿವೆ ಎಂದು ಅವರು ನ್ಯಾಯಾಲಯಕ್ಕೆ ತಿಳಿಸಿದರು. ಇದಕ್ಕೆ ಪ್ರತಿಯಾಗಿ ದರ್ಶನ್ ಪರ ವಕೀಲರಾದ CV Nagesh ಹಾಗೂ Advocate Balan ಸಾಕ್ಷಿಗಳ ಹೇಳಿಕೆಗಳ ನಂಬಿಕಾರ್ಹತೆ ಕುರಿತು ಪ್ರಶ್ನೆಗಳನ್ನು ಎತ್ತಿದರು. ನ್ಯಾಯಾಲಯದ ವಿಚಾರಣೆ ವೇಳೆ Renukaswamy ಅವರ ತಂದೆ ತಾಯಿಯ ಹೇಳಿಕೆಗಳು ಭಾವನಾತ್ಮಕವಾಗಿದ್ದರೂ ನ್ಯಾಯಾಲಯವು ಕಾನೂನು ಪ್ರಕಾರ ಮಾತ್ರ ವಿಚಾರಣೆ ನಡೆಸಿತು. ಭಾವನೆಗಳಿಗಿಂತಲೂ ಸಾಕ್ಷ್ಯಗಳಿಗೆ ಹೆಚ್ಚು ಮಹತ್ವ ನೀಡಲಾಗಿದೆ. ಈ ಪ್ರಕರಣ ಇನ್ನೂ ವಿಚಾರಣಾ ಹಂತದಲ್ಲಿದೆ. ಯಾವುದೇ ಅಂತಿಮ ತೀರ್ಪು ಪ್ರಕಟವಾಗಿಲ್ಲ. ಸಾಕ್ಷಿಗಳ ಮರುಪ್ರಶ್ನೆ ಮುಂದಿನ ವಿಚಾರಣೆಗೆ ದಿಕ್ಕು ತೋರಿಸಲಿದೆ. ನಟ ದರ್ಶನ್ ಸೇರಿ ಎಲ್ಲ ಆರೋಪಿಗಳು ಕಾನೂನು ಪ್ರಕ್ರಿಯೆಯೊಳಗೆ ಇದ್ದು ಮುಂದಿನ ವಿಚಾರಣೆ ದಿನಾಂಕದಲ್ಲಿ ಇನ್ನಷ್ಟು ಮಹತ್ವದ ಬೆಳವಣಿಗೆಗಳು ನಡೆಯುವ ಸಾಧ್ಯತೆ ಇದೆ. ವೀಕ್ಷಕರೇ, ಇಂತಹ ಪ್ರಮುಖ ಸುದ್ದಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ Subscribe ಮಾಡಿ, ವಿಡಿಯೋ ಲೈಕ್ ಶೇರ್ ಮಾಡಿ ಮತ್ತು ನಿಮ್ದೇನೇ ಕಾಮೆಂಟ್ ಇದ್ರೂ ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವರದಿಯಲ್ಲಿ. ಎಲ್ಲರಿಗೂ ಧನ್ಯವಾದಗಳು.